ಓಕೆ, ನಮ್ಮಮ್ಮ ಇವಾಗ ಚೆರಿಗೆ ಚಿಕನ್ನು.
ಏ ಬರ ಸರಿ.
ಇವ್ ನೋಡಿ ಹೆಂಗಾಡ್ತಾವನೆ. ಸೊ ನಾನು ಜ್ಯೂಸ್ ಮಾಡಿದ್ದೆ ಮತ್ತೆ.
ಹೌದು ಸರ್.
ಬೇಡ ಮಾಡಿದ್ದ
ಆ್ಯಪಲ್. ಹೌದಾ?
ಈ ಜ್ಯೂಸ್ ಸಕ್ಕದಾಯಿತ್ತು ಅಮ್ಮ. ಇದು ಕುಡ್ದು ಹೆಂಗಿದೆ ಹೇಳಮ್ಮ.
ಚೆನ್ನಾಗಿ
ಫೇಮಸ್ ಕೇರಳ ಜ್ಯೂಸ್ ಅದು.
ಇರೋ ಒಂದು ನಿಮಿಷ,
ಚೆನ್ನಾಯ್ತಾ?
ಚೆನ್ನಾಗಿ. ನೀನು ಮಾಡಿದ್ದು
ಹ್ಞೂ, ಸ್ಟುಡಿಯೋದಲ್ಲಿ
ಮ್ಯಾಂಗೋ ಎಲ್ಲ ಹಾಕಿದ್ಯಾ?
ಅಮ್ಮಂಗೆ ಕೊಡು, ನೀನು ಹಾಕ್ತಿದ್ರಲ್ಲ.
ಇರೋ ಒಂದು ನಿಮಿಷ.
ಫೋನೆಲ್ಲ ಕೊಡ್ಕೊ.
ತಿನ್ಸ ಹಂಗೆ.
ಹೆಂಗಿದೆ?
ಚೆನ್ನಾಗಿ.
ತಾಮಮ್ಮ, ನೀನು ತಿಂದೇಳು.
ಕೊಡೋಣ ಹಾಕ.
ಮಕ್ಕಳು ಪ್ರೀತಿಯಿಂದ ತಿನ್ಸೋದು ತಿನ್ನಲ್ಲಪ್ಪ. ಏಯ್,
ಐತೆ ಅಂಬಾಟು.
ಊ
ಅವನೊಂಚೂರು ಕೊಟ್ಟೇಳಿ ಜ್ಯೂಸು ಸರಿಗೆ.
ಚರಿ ಕೊಡಿ ಪಾಪ ಚರಿಗೆ. ಹಾಂ, ಕೊಡ್ತಾರೆ ಇರಪ್ಪ.
ಎಲ್ಲ ಕ್ಯಾಪ್, ಅದು ಕ್ಯಾಪ್ ಕೊಡಲ್ಲಿ, ಮೆತ್ತನ ಕ್ಯಾಪ್.
ಈ ಚೆಲ್ಲುತ್ತೆ ತಮ್ಮಗನೆ.
ಇಷ್ಟು ಸಾಕು ಚರಿಗೆ.
ತಾಳ ಕುಡ್ಕೊಳ ಹಾಕತಿ.
ಹ್ಞೂ, ಕುಡಿ ಮಗನೇ. ಕುಡಿಯಲ್ಲ, ಶೋಕಿ ಒಂದು.
ಕುಡಿ ಮತ್ತೆ.
ಏನಮ್ಮ ಮಧ್ಯಾಹ್ನದ ಊಟ?
ಇನ್ನೇನು ಮಾಡೋದೆಲ್ಲ ನೋಡಿ.
ಎಲ್ಲ
ಅಡುಗೆ ಮಾಡ್ಸೋದು ತಿನ್ನಲ್ಲ ಮಾಡಲ್ಲ. ತಿಂದರೆ ನಾವಿಬ್ಬರು ತಿನ್ನಬೇಕು, ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ ಇಬ್ಬರು? ಎಲ್ಲ ನೋಡಿ, ಎಲ್ಲ ವೆರೈಟೀಸ್ ವೆರೈಟೀಸ್
ವೆರೈಟೀಸ್ ವೆರೈಟೀಸ್.
ತಿನ್ನೋಕ್ಕೆ ಹೇಳ್ತೀರಾ. ಅದಕ್ಕೆ ನಾನು ಅಡುಗೆ ಮಾಡಲ್ಲ ಇನ್ಮೇಲಿಂದ, ಹೊರಗಡೆ ತಿನ್ಕೊಂಬಂದೆ.
ತುಂಬ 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 ಮನೆ ತುಂಬ
ಎಲ್ಲರೂ ಮನೆ ಊಟ ಸಿಕ್ಕಿದ್ರು ಸಾಕಪ್ಪ ಅಂತ ಇದು ಮಾಡ್ತಾರೆ.
ಮನೆ ಊಟನೇ ಮಾಡೋದಮ್ಮ.
ಹಾಂ, ಮನೆ ಊಟ.
ಬೇಕಾದ ಹೊಟ್ಟೆ ತುಂಬಿದಷ್ಟು ಮಾಡ್ತೀವಪ್ಪ.
ಹ್ಞೂ.
ಆಮೇಲೆ ಅಡುಗೆ ಮಾಡಬೇಡ, ಅವ್ಳು ಆಚೆ ತಿನ್ಕೊಂಬರ್ರಿ, ನಾವು ಆಚೆ ತಿನ್ಕೊಂಬರೋಣ.
ಹ್ಞೂ, ವೆರಿ ಗುಡ್. ಅದೊಂದು ಕೆಲಸ ಬಾಕಿ ಇತ್ತು, ಮಾಡು ಫಸ್ಟ್.
ಇನ್ನೇನು ಮಾಡೋದು? ನೀನು ತಿಂದ ಮತ್ತೆ ಸುಮ್ಮನೆ ಮನೆ ಮಾಡಿ ಯಾವ ತಿಂತ ಎಷ್ಟೊಂದು
ತುಂಬ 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 ತಲೆ ತುಂಬ, ತುಂಬ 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 ತಲೆ ತುಂಬ
ಫೋನ್ ಮಾಡಿ, ಅದು ಮಾಡಿ ಇದು ಮಾಡಿ.
ಮೊಸರು ತತ್ತೀಯಾ?
ಹುಚ್ಚೆಂಬ
ಎಲ್ಲಿ
ಹಾಂ,
ವಿಪರೀತ
ತಗೊಂಬ
ಬಿಡು.
ಮೂಡಿದರೆ. ಮಾವ ಯಾವ ಮೊಸರು ಇಲ್ಲ, ನಾರ್ಮಲಾಗಿ ಊಟ ಮಾಡು.
ಏ ಚರಿಗ ಚರಿಗೆ ಅನ್ನ ತಿನ್ಸನ ಹೋಗುವ.
ಇಲ್ಲ ಚಿಕನ್ ತಿನ್ ಮಗನೇ.
ಸರಿ, ಚಿಕನ್ ತಿಂತಾನೆ.
ಎರಡು ಟೈಮು ತಿನ್ನಲ್ಲ ಅವನು, ಹೋಗೋ. ಇವಾಗ ಅನ್ನ ತಿನ್ಸ, ರಾತ್ರಿ ಚಿಕನ್ ತಿಂತಾನೆ.
ಇವಾಗ ಫಸ್ಟು ಮೊಸರು ತಿನ್ಸು, ರಾತ್ರಿ ಚಿಕನ್ ಹಾಕ್ರೆ.
ರಾತ್ರಿ ತಿಂತಾನೆ, ಎರಡು ಟೈಮು ತಿನ್ನಲ್ಲ ಅವನು, ಹೋಗು.
ಬೇಸಿಗೆಗಾಲ ಅವನಿಗೆ.
ಈ ಮಳೆಯಲ್ಲಿ ಐಸ್ ಆಗಿರೋ ಅಂತ ಮಂಚ್ ತಿಂದರೆ ಸಕ್ಕತ್ತಾಗುತ್ತೆ. ಮಳೆ ಇಷ್ಟು ದಿನ ಹೆಂಗಾಗ್ಬಿಟ್ಟಿತ್ತು ಅಂದರೆ ನಮಗೆ ಬರಗಾಲ ಬರಗಾಲ, ನಮ್ಮ ಬೆಂಗಳೂರು ಬರಗಾಲಕ್ಕಿಂತ ಕಡೆ ಆಗ್ಬಿಟ್ಟಿತ್ತು. ಮಳೆ ನೋಡ್ತಾ ಇದ್ರೆ ಎಷ್ಟು ಆನಂದ ಖುಷಿ ಆಗುತ್ತೆ ಅಂದರೆ ಅದು ನಮ್ಮ ಬೆಂಗಳೂರಿಯನ್ಸ್ಗೆ ಗೊತ್ತು ಆ ಖುಷಿ. ಆ ಒಂದಿದು ಇದೇ ಒಂದು 2 ವರ್ಷದ ಹಿಂದೆ ನಮ್ಗೆ ಇಷ್ಟು ಬಿಸಿ ಇಷ್ಟು ಇದೆಲ್ಲ ನಾವು ನೋಡೇ ಇರಲಿಲ್ಲ. ಯಾವಾಗಲೂ ಹಿಂಗಿರ್ತಿತ್ತು ವೆದರು. ಬೆಳಿಗ್ಗೆ ಮಳೆ, ಮಧ್ಯಾಹ್ನ ಸಾರಿ ಬೆಳಿಗ್ಗೆ ಬಿಸಿಲು, ಮಧ್ಯಾಹ್ನ ಮಳೆ, ರಾತ್ರಿ ಸಾಯಂಕಾಲ ಕೋಲ್ಡು, ಹಂಗಿತ್ತು. ಒಂದೇ ದಿನದಲ್ಲಿ ಮೂರು ಮೂರು ವೆದರ್ ತೋರಿಸ್ತಿತ್ತು. ಬಟ್ ಈಗ ಒಂದೇ ದಿನದಲ್ಲಿ ಒಂದೇ ವೆದರು, ಅದು ಬಿಸಿಲಾಗೋಗ್ಬಿಟ್ಟಿತ್ತು, ಬರಗಾಲ ಆಗ್ಬಿಟ್ಟಿತ್ತು. ಈಗ ಮಳೆ ಬಂದು ನಮ್ಮ ಬರಗಾಲನೆಲ್ಲ ಹೊರಗಾಕಿದೆ. ಈ ಮಳೆ ಅಂತೆ ನಮ್ಮ ಮನಸ್ಸು ಒದ್ದೆಯಾಗಿ ಸ್ವಲ್ಪ ಖುಷಿ ಪಡ್ತಿದೆ. ಏನು ಕ್ಲಾಸ್ ಸ್ಟಾರ್ಟ್ ಆಯಿತು, ಇಬ್ಬರೇ ಬಂದಿರೋದು ಮಳೆಗೆ. ಅಲ್ಲಿ ಹಿಂಗೆ ತೋರಿಸ್ರಿ ಮಕ್ಕಳನ್ನ. ಇವತ್ತು ಮಳೆಗೆ ಇಬ್ಬರೇ ಬಂದಿರೋದು, ಪಾಪ ಇಬ್ಬರಿಗೆ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಓಕೆ, ಈಗ ಒಂದು DJI camera, ಈಗಲ್ಲ ನಿನ್ನೆ ಬುಕ್ ಮಾಡಿದ್ದು. ಸೊ ಬಂತದು ಕ್ಯಾಮ್ರಾ. ಅದು ಇಲ್ಲಿಗೆ ಡೈರೆಕ್ಟ್ ಏನಂದರೆ ಆಫೀಸ್ ಅಡ್ರೆಸ್ ಕೊಟ್ಟಿದ್ದೆ. ಸೊ ಅದು ಬಂತು, ಇಲ್ಲಿಗೆ ಬಂತು. ಬಂದಿದ್ದು ಬಂದ್ಬಿಟ್ಟು ಬೆಳಿಗ್ಗೆ ನಾನು ಕ್ಲಾಸು, ಸಮ್ಮರ್ ಕ್ಯಾಂಪು ಅದು ಇದೆಲ್ಲ ಮುಗಿಸಿ ಈಗ ವೇಣು ಬರೋದಕ್ಕೋಸ್ಕರ ಕಾಯ್ತಿದ್ದೆ. ಏನಕ್ಕೆ ಅಂದರೆ ವೀಡಿಯೋ ಮಾಡೋದಕ್ಕೆ ಇನ್ನೊಬ್ರು ಬೇಕಲ್ಲ. ಸೊ ಅದಕ್ಕೆ ವೇಣು ಬಂದ ತಕ್ಷಣ ಈಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದೇನಕ್ಕೆ ತರಿಸಿದ್ದು ಅಂತಂದರೆ ಹೊರಗಡೆ ಎಲ್ಲನೂ ಹೋಗ್ಬೇಕಾರೆ ಸುಮ್ಮನೆ ಇಲ್ಲಿ ಹಾಕೊಂಡು ಇಟ್ಕೊಂಡು ಹೋಗ್ತಾ ಇರ್ಬೋದು, ಗಾಡಿ ಗೀಡಿಲಿ ಹೋಗ್ಬೇಕಾರೆ.
ಮಾತಾಡಿಕೊಂಡು.
ಮೋಟೆ ಹೋಗ್ತಾರೆ.
ನೀನು ತೆಗಿಯೋಷ್ಟರಲ್ಲಿ 1.5 ನಿಮಿಷ ಆಗಿರ್ತದೆ ತೆಗಿಯೋದೆ.
ಬಂದ್ಬಿಟ್ಟು ಆ್ಯಕ್ಷನ್ ಕ್ಯಾಮ್ರಾ, ಇದು ಮೈನ್ ಕ್ಯಾಮೆರಾ,
ಮೇನ್ ಕ್ಯಾಮ್ರಾನ ಇದು?
ಇದು ಮೈನ್ ಕ್ಯಾಮ್ರಾ. ಇದು ಬಂದ್ಬಿಟ್ಟು ಬ್ಯಾಟ್ರಿ. ಸೊ ಇದೆಲ್ಲ ಕರೆಕ್ಟಾಗಿ ಈ ಥರ ಇಲ್ಲ ಮ್ಯಾಗ್ನೆಟ್ ಇದೆ.
ವಾ, ಸೂಪರ್.
ಸೊ ಹಾಕಿದ ತಕ್ಷಣ ಅದು ಕನೆಕ್ಟ್ ಆಗಿದ ತಕ್ಷಣ ಇಲ್ಲಿ ಆನ್ ಆಗುತ್ತೆ. ಸೊ ಇಲ್ಲಿ ಬಟನ್ ಪ್ರೆಸ್ ಮಾಡಿ ಆನ್ ಆಯಿತು. ಅಂದರೆ ಇನ್ನೂ ಸೆಟಪ್ ಮಾಡಿಲ್ಲ. ಸೊ ಇಂಗ್ಲೀಷು ನಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಅದೆಲ್ಲ ಸಿಗುತ್ತೆ. ಸೊ ನಾವು ಇಂಗ್ಲೀಷ್ ಹಾಕೊಂಡು ಇಂಗ್ಲೀಷು.
ತೋರಿಸು.
ಸೊ ನಮ್ಗೆ ಯಾವ್ದು ಬೇಕು ಆ ಲ್ಯಾಂಗ್ವೇಜೆಲ್ಲ ಸೆಲೆಕ್ಟ್ ಮಾಡ್ಬೋದು.
ಸೊ ಈಗ ಸದ್ಯಕ್ಕೆ ಇಂಗ್ಲೀಷಲ್ಲಿ ಇರಲಿ. ಮತ್ತು ಇದ್ರದ್ದು ವಿಡಿಯೋ ಎಲ್ಲ ಹೆಂಗೆ ಬರುತ್ತೆ ಏನು ಅಂದ್ಬಿಟ್ಟು ನಿಮಗೆ ನೆಕ್ಸ್ಟು ಒಂದು ವಿಡಿಯೋ ಮಾಡಿ <clears throat> ಹಾಕ್ತೀನಿ. ಇದು ಬಂದ್ಬಿಟ್ಟು ಚಾರ್ಜರ್ ಇದಕ್ಕೆ. ಸೊ ಚಾರ್ಜರ್ ಪಾಯಿಂಟು ಎಲ್ಲ ಇದೆ ಇದಕ್ಕೆ. ಆಮೇಲೆ ಇದು ಬಂದ್ಬಿಟ್ಟು ಕತ್ತಿಗೆ ಮೌಂಟು, ಕತ್ತಿಗೆ ಹಾಕೊಳ್ಳೋದು. ಸೊ ಇದು ಬಂದ್ಬಿಟ್ಟು ಇದಿಲ್ಲದೇನೂ ವರ್ಕ್ ಮಾಡುತ್ತೆ. ಇದನ್ನು ಜಸ್ಟ್ ಹಿಂಗೆ ಎರಡು ಬಟನ್ ಇದೆಯಲ್ಲ, ಸೊ ಎರಡು ಬಟನ್ನ ಪ್ರೆಸ್ ಮಾಡಿ ಹಿಂಗೆ ಓಪನ್ ಮಾಡೋದು ಮ್ಯಾಗ್ನೆಟ್ಟು. ಗಾಡೀಲಿ ಹೋಗ್ಬೇಕಾದ್ರೆ ಈ ಥರದ್ದೊಂದು ಮೌಂಟ್ ಕೊಟ್ಟಿರ್ತಾರೆ, ನೆಕ್ಕಿಗೆ ಹಾಕಿ ಈ ಥರ ಕನೆಕ್ಟ್ ಮಾಡಿಕೊಂಡು ಹೋಗೋದು. ಸೊ ಏನಂದರೆ ಗಾಡೀಲೆಲ್ಲ ಹೋಗ್ಬೇಕಾದ್ರೆ ನೀವು ನೋಡಿರ್ತೀರ, ಈ ರೈಡರ್ಸ್ ಎಲ್ಲ ಹಾಕೊಂಡಿರ್ತಾರಲ್ಲ, ಸೊ ಇದೇ ಥರ ಹಾಕೊಂಡು ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಇದ್ರದ್ದು ವೀಡಿಯೋ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಇದ್ರಲ್ಲಿ ವೀಡಿಯೋ ಮಾಡಿಬಿಟ್ಟು ಒಂದು ಹಾಕಿರ್ತೀನಿ ನಾನು. ಸೊ ಅವಾಗ ಹೇಳ್ತೀನಿ. ಇದು ಬಂದ್ಬಿಟ್ಟು ಮೌಂಟ್, ಹೆಲ್ಮೆಟ್ಗೆ ಹಾಕೋ ಮೌಂಟ್ ಇದು. ಸೊ ಅದೇ ಮೋಟೋ ಬ್ಲಾಗಿಂಗ್. ಸೊ ಅದು ಓಕೆ. ಇದೊಂದು ತರಿಸಿದ್ವಿ ಪ್ರಾಡಕ್ಟು, ಅದಕ್ಕೋಸ್ಕರ ಇದು ಪ್ರಮೋಷನ್ ಅನ್ಕೋಬೇಡಿ, ಇದು ನಮಗೋಸ್ಕರ ತರಿಸ್ಕೊಂಡಿದ್ದ ಕ್ಯಾಮ್ರಾ. ಇದನ್ನು ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀವಿ. ಈಗ ನೆಕ್ಸ್ಟು ಮನೆಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀವಿ.
ಓಕೆ, ಇದು ನಮ್ಮದು ಡಿಯೋ ಗಾಡಿ. ನಾವು ಸ್ಟುಡಿಯೋಗೆ ಹೋಗ್ಬೇಕಾದ್ರೆ ಸಡನ್ನಾಗಿ ಟ್ರ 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 ಡಬ್ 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 ಅಂತ ಸೌಂಡ್ ಬಂತು. ಸೊ ಏನು ಅಂತ ನೋಡಿದ್ರೆ ಸೈಲೆನ್ಸರ್ ಪೈಪೇ ಕಟ್ಟಾಗೋಗಿತ್ತು. ಅದಕ್ಕೆ ಗ್ಯಾರೇಜಿಗೆ ತಗೊಂಡೋದ್ವಿ. ಸೊ ಅಲ್ಲಿ ಗ್ಯಾಸ್ ವೆಲ್ಡಿಂಗ್ ಮಾಡಬೇಕು ಅಂದರು. ಅದಕ್ಕೆ ಗ್ಯಾಸ್ ವೆಲ್ಡಿಂಗ್ ಹತ್ರ ಬಂದು ಸೊ ಗ್ಯಾಸ್ ವೆಲ್ಡಿಂಗ್ ಮಾಡಿಸ್ತಾ ಇದ್ದೀವಿ. ಸೊ ಇವಾಗ ಗಾಡಿ ಚೆನ್ನಾಗಿದೆ. ಓಕೆ, ನಾವು ಇವಾಗ ಬಂದಿರೋದು JC ಈಟ್ರಿಸ್ ಅಂತ. ಸೊ ಇಲ್ಲಿ ಒಂದು ಗ್ರಿಲ್ಲು ಓನ್ಲಿ 270 ರುಪೀಸ್. ತುಂಬ ಚೀಪಾಗಿ ಸಿಗೋವಂಥ, ನಿಮಗೆ ತುಂಬ ಚೀಪಾಗಿ ಸಿಗೋವಂಥದ್ದು ಜಾಗ ಇಲ್ಲೇ. ಸೊ ನೋಡಿ, ಅಡ್ರೆಸ್ ಎಲ್ಲ ಅಲ್ಲೇ ಇದೆ, ನೋಡ್ಕೊಂಬಿಡಿ, ಕೊಡಿಗೆಹಳ್ಳಿ ಹತ್ರ. ಸೊ ನಿಮಗೆ ಮೂರು ಫುಲ್ ಫುಲ್ ಕೋಳಿ ಕೊಡ್ತಾರೆ, ಓನ್ಲಿ 630 ರುಪೀಸ್. ಒಂದು ಗ್ರಿಲ್ಲು, ಒಂದು ಬಾರ್ಬಿಕ್ಯೂ, ಮತ್ತು ಇನ್ನೊಂದು ಯಾವುದು ಅಲ್ಫಾಮು, ಇಷ್ಟು ಸಿಗುತ್ತೆ ನಿಮಗೆ. ಓಕೆ, ಇವಾಗ ಆರ್ಡರ್ ಮಾಡಿದ್ವಿ. ಸೊ ಏನು ಆರ್ಡರು ಏನು ಅಂತ ಅರ್ಜುನ ಹೇಳ್ತಾನೆ ನಿಮಗೆ.
ಏನಂದರೆ ಇವತ್ತು ಅಯ್ಯೋ ಆಯ್ತಪ್ಪ ಬಂಗಾರ. ಏನಂದರೆ ಇವತ್ತು ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು. ಆ್ಯಕ್ಚುಲಿ ಅಮ್ಮ ನಮಗೆ ಫೋನ್ ಮಾಡಿ ಕೇಳಿದ್ರು ಅಡುಗೆ ಮಾಡಬೇಕು ಬೇಡ ಅಂತ. ನಾವು ಅಹಂಕಾರದಲ್ಲಿ ಮಾಡಬೇಡ ಅಮ್ಮ ಅಂತ ಅಂದ್ವಿ.
ಸೊ ಲೇಟ್ ಆಯಿತು ಬರೋದು ನಾವು ತುಂಬ.
ಏನಕ್ಕೆ ಅಂದರೆ ಸ್ವಲ್ಪ ಅಂದರೆ ಅದೇ ಫ್ರೆಂಡ್ಸ್ ಎಲ್ಲ ಇದ್ದರು. ಸೊ ನಾವು ಊಟ ಎಲ್ಲ ಮಾಡ್ಕೊಂಡು ಹೊರಡೋಣ ಅಂದ್ಕೊಂಡ್ವಿ. ಅಷ್ಟರೊಳಗೆ ಮಳೆ ಬಂತು ಅಂದರೆ ಮಾತ್ರ ಬೆಂಗಳೂರಲ್ಲಿ. ಸೊ ಮಳೆ ಬಂದಿದ್ದು ಎಲ್ಲರಿಗೂ ಲೇಟಾಗೋಯ್ತು, ಯಾರೂ ಊಟ ಮಾಡಲಿಲ್ಲ.
ಇವತ್ತು ಬಿದ್ದಂಗೆ ಮಳೆ ಎಷ್ಟು ದಿನ ಆಗಿತ್ತು ಬಿದ್ದು.
ಸಕ್ಕತ್ತಾಯ್ತು. ಸೊ ಯಾರೂ ಊಟ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲ ಅರ್ಜೆಂಟ್ ಲೇಟ್ ಆಯಿತು ಅಂದ್ಬಿಟ್ಟು ಎಲ್ಲ ಮನೆಗೆ ಹೋದರು. ಸೊ ನಾವು ಬಂದ್ವಿ. ಮತ್ತು ಅಮ್ಮಂಗೂ ಏನು ಅಡುಗೆ ಮಾಡಬೇಡ ಅಂತ ಹೇಳಿದ್ವಲ್ಲ, ಏನೂ ಮಾಡಿರಲಿಲ್ಲ. ಅದಕ್ಕೆ ನಾವು ಡಯಟಲ್ಲಿ ಇರೋದ್ರಿಂದ ಈ ವೇಣುಗೆ ಇದು ಚಿಕನ್ ಸಾಸೇಜು, ಮತ್ತು ನಾನು ಎಂಪೈರಲ್ಲಿ ಪರೋಟ, ಕಾಯಿನ್ ಪರೋಟ ಮತ್ತು ಬಟರ್ ಚಿಕನ್ ತರಿಸ್ಕೊಂಡಿದ್ದೀನಿ.
ಸೊ ತೋರ್ಸು,
1 2 3 4 5 ಕಾಯಿನ್ ಪರೋಟ.
ತೆಗಿ ಓಪನ್ ಮಾಡು.
5 ಕಾಯಿನ್ ಪರೋಟ ಅಂದರೆ ಇನ್ನೇನು, ಅದಿನ್ನೆಲ್ಲ ಹೊಟ್ಟೆ ತುಂಬುತ್ತೆ.
ಅದೇ ಒಂದು ಹೋಗ್ಲಿ, ಒಂದು ಇದು ತರ್ಸ್ಕೊಳತ್ತಾನೆ ನೀನು, ಒಂದು ದೊಡ್ಡ ಪರೋಟ.
ಸಾಕು ಇಷ್ಟೊತ್ತಿನಲ್ಲಿ ಇನ್ನೇನು. ಟೈಮು ಎಷ್ಟಾಗಿದೆ ಗೊತ್ತಾ? 1:30 ತೋರಿಸು. ಇಲ್ಲ 1 ಗಂಟೆನಾ?
1 ಗಂಟೆ, 1:10, 1:05.
1:05 ಈಗ. ಸೊ ಇದು ಬಟರ್ ಚಿಕನ್ನು. ಇದು ಬಂದ್ಬಿಟ್ಟು ನಾರ್ಮಲ್ ರೆಡ್ ಗ್ರೇವಿ ಅವರೇ ಕೊಡ್ತಾರೆ. ಇದು ಸೇಮ್ ಬಟರ್ ಚಿಕನ್ದೇ, ಬಟ್ ಇದಕ್ಕೆ ಕ್ರೀಮ್ ಹಾಕಲ್ಲ, ಇದಕ್ಕೆ ಕ್ರೀಮ್ ಹಾಕ್ತಾರೆ.
ಹ್ಞೂ ಏ ಇಲ್ಲಿ ನೋಡಿಲಿ.
ಏನಪ್ಪ ಏನು ತನ್ಸ್ಕೊಂಡಿದ್ದೀನಿ?
ಅಯ್ಯೋ ನೋಡು.
ಓಕೆ, ಈಗ ಸಾಸೇಜು ಮಾಡಬೇಕು ವೇಣು, ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಒಂದು ಗುಡ್ ನ್ಯೂಸ್ ಇದೆ ನಿಮ್ಮೆಲ್ಲರಿಗೂ, ಆಮೇಲೆ ಸಿಗ್ತೀವಿ ಊಟ ಆದಮೇಲೆ. ಓಕೆ, ಈಗಷ್ಟೇ ಊಟ ಎಲ್ಲ ಆಗಿ ಅಲ್ಲಿ ತೋರ್ಸಿ ಎಲ್ಲ ಆಗಿ ಕೂತಿದ್ದೀವಿ, ಈಗ ಎತ್ತಿಡಬೇಕು. ಅದಕ್ಕೂ ಮುಂಚೆ ನಾನು ಹೇಳಿದ್ದೆ ಆಗಲೇ ನಿಮಗೆ ಒಂದು ಗುಡ್ ನ್ಯೂಸ್ ಇದೆ ಅಂತ. ಏನಂದರೆ ನಮ್ಮ ವರ್ಷಿತಾ 10th result ಬಂತು. ತುಂಬ ಜನ ಕೇಳ್ತಿದ್ರಿ. 72% ಫಸ್ಟ್ ಕ್ಲಾಸಾಗಿ ಪಾಸಾಗಿದ್ದಾಳೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು 85 ತೆಗಿತಾಳೆ ಅಂತ, ಬಟ್ ಆಗಿಲ್ಲ ಈ ಸತಿ 72. ಅವಳಿಗೂ ಏನೋ ಹುಷಾರಿರಲಿಲ್ಲ, ಮತ್ತು ಅದು ಇದು ಎಲ್ಲ ಇದಾಯ್ತಲ್ಲ. ಸೊ ಆದ್ದರಿಂದ 72 ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾಳೆ, ನಮ್ಗೆ ಅದೇ ಖುಷಿ. ಮತ್ತು ಎಲ್ಲ ಏನಂದರೆ ಎಲ್ಲ ಕೇಳ್ತಿದ್ರಿ ವರ್ಷಿತಂದು ರಿಸಲ್ಟ್, ಎಕ್ಸಾಮ್ ಬರ್ದು 3-4 ದಿನಕ್ಕೆ ಕೆಲವೊಂದಷ್ಟು ಜನ ರಿಸಲ್ಟ್ ಬಂತ ರಿಸಲ್ಟ್ ಬಂತ ಅಂತ ಕೇಳ್ತಿದ್ರಿ ವರ್ಷಿತಂದು. ಸೊ ಈಗ ಬಂತು ರಿಸಲ್ಟು. ಯಾವತ್ತೇ ಆಗಲಿ 10th ಬರೆದು ಒಂದು ಸ್ವಲ್ಪ ಒಂದೂವರೆ ತಿಂಗಳು ಆದಮೇಲೆ ರಿಸಲ್ಟ್ ಬರೋದು. ಓಕೆ, ವರ್ಷಿತಂದು 10th result ಬಂತು, ಅದು 72%. ನಂದು 10th result ಬಂದಿತ್ತು, ಅದು 60%. ವೇಣುದು 10th result ಬಂದಿತ್ತು, ಅದು 62%.
ನಮಗಿನ್ನ ಜಾಸ್ತಿ ತೆಗೆದ್ಬಿಟ್ಟವಳೆ.
ನಮ್ಕಿನ್ನ ಜಾಸ್ತಿ ತೆಗೆದ್ಬಿಟ್ಟವಳೆ, ಅದೇ ಖುಷಿ. ಮಳೆ ಬಂದಿರೋದಕ್ಕೆ ಏನು ತಣ್ಣಗೆ ಗಾಳಿ ಬರ್ತೈತೆ ಅಂದರೆ ಅದಕ್ಕೆ ಡೋರ್ ಓಪನ್ ಮಾಡಿ ಬಿಟ್ಬಿಟ್ಟಿದೀವಿ. ಇನ್ನೊಂದು ಅರ್ಧ ಗಂಟೆ ಹೋಗಿ ಮಲಗಬೇಕು ಅಂತ ಅಂದ್ಬಿಟ್ಟು ಹೋಗಿ ಮಲಗೋಣ ಅಂದ್ಬಿಟ್ಟು ತಿಂತಿದ್ವಲ್ಲ. ಸೊ ಅದಕ್ಕೆ
ಸೊ ಹಂಗೆ ಒಂದು ಸಿನಿಮಾ ನೋಡೋಣ ಅಂದ್ಬಿಟ್ಟು ಪೋಲಿ ಕಿಟ್ಟಿ ಸಿನಿಮಾ ನೋಡ್ತಾ ಇದ್ದೀವಿ.
ನಮ್ಮ ಓ ಬಾರಪ್ಪ, ಆಯಿತು ಬಾ ಬಾ. ನೀನು ಮುದ್ದಿಸ್ಬೇಡ.
ಏ ಏಯ್ ಮುಚ್ಚ ಬಾಯ್. ಅವನು ಹಂಗೆ ಮಾಡೋದಷ್ಟೇ, ಯಾರೂ ಇದು ಮಾಡಬೇಡಿ. ಅವನು ಹಂಗೆ ಅಷ್ಟೇ ಕಚ್ಚಲ್ಲ ಅವನು.
ಆಯ್ತಪ್ಪ, ಆಯ್ತು ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡು, ಸಾರಿ ಕಣ.
ಪ್ರೀತಿ ಬಂದರೆ ಅವನು ಹಂಗೆ ಜಾಸ್ತಿ.
ನೆಕ್ಕುತ್ತೆ ಹಂಗೆ, ಮುದ್ಸುತ್ತೆ ಹಂಗೆ. ಓಕೆ, ಈಗ ನಮ್ಮ ಮಗುನು ನಮ್ಮ ಜೊತೆ ಸಾಸೇಜ್ ಎಲ್ಲ ತಿಂತು, ಅದಕ್ಕೆ ತಿಂದು ಮದ ಹತ್ಕೊಂಡು ಕೂತಿದೆ ಅದಕ್ಕೆ. ಏಯ್ ಸುಮ್ಮನೆ ಮದರಾಜ ಮದಗಜ. ಇನ್ನೂ ಒಂದು ಅನೌನ್ಸ್ಮೆಂಟ್ ಇದೆ. ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಹೇಳ್ತಿದ್ವಿ, ಒಂದು ಸ್ವಲ್ಪ ದಿನದಲ್ಲಿ ಗುಡ್ ನ್ಯೂಸ್ ಕೊಡ್ತೀವಿ, ಗುಡ್ ನ್ಯೂಸ್ ಹೇಳ್ತೀವಿ ಅಂತ.
ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್.
ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸು ಏನಂದರೆ, ಇನ್ನೂ ಒಂದು ಅಂದರೆ ಅದೇನು ಮುಚ್ಚಿಡೋ ಅಂಥದ್ದೇನಿಲ್ಲ, ಇನ್ನೊಂದು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೀವಿ ಫ್ರೆಂಡ್ಸ್ದು. ಏನಂದರೆ ಅದು ವ್ಲಾಗ್ ಅಲ್ಲ, ಫ್ರೆಂಡ್ಸು ವ್ಲಾಗಿಂಗ್ ಅಲ್ಲ. ಸೊ ವ್ಲಾಗ್ಸು ಇದೇನು ಫ್ಯಾಮಿಲಿ ವ್ಲಾಗ್ಸ್ ಇರುತ್ತೆ, ಇದು ಫ್ಯಾಮಿಲಿ ವ್ಲಾಗ್ಸು ಡೈಲಿ ನಿಮಗೆ ಅದು ಬರ್ತಾ ಇರುತ್ತೆ. ಇದ್ರ ಜೊತೆಗೆ ನಾವು ಹೇಳ್ದಂಗೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮಾಡೋಣ ಅಂದರೆ ಅದು ವ್ಲಾಗಿಂಗ್ ಬೇಡ ಅಂತ. ಏನಕ್ಕೆ ಅಂದರೆ ಅದನ್ನು ವ್ಲಾಗ್ಗೆ ಇದು ವ್ಲಾಗ್ಗೆ ಬೇಡ ಅಂದ್ಬಿಟ್ಟು ಸೊ ನಾವು ಒಂದಷ್ಟು ರಿಸರ್ಚ್ ಮಾಡಿದ್ವಿ. ಕನ್ನಡದಲ್ಲಿ ಏನಿಲ್ಲ, ಕನ್ನಡದಲ್ಲಿ ಏನು ಬೇಕು, ಕನ್ನಡದಲ್ಲಿ ಏನು ಕೊಡ್ಬೋದು, ಮತ್ತು ಈಗ ಏನು ಜನಕ್ಕೆ ತಲುಪಿಸ್ಬೋದು ಒಂದು ಆರಾಮಾಗಿ ಒಂದು ಕೆಲವರು ಪಾಯಿಂಟ್ ಆಫ್ ವ್ಯೂ ಇರುತ್ತೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ಇಂದ ನಿಮ್ಮೆಲ್ಲರಿಗೂ ಒಂದು ಅಷ್ಟು ನ್ಯೂಸ್ಗಳು ಮತ್ತು ನಿಮ್ಮ ಪಾಯಿಂಟ್ ಆಫ್ ವ್ಯೂ ನೀವು ಹೇಳಬೇಕು ಅಂದ್ಕೊಂಡು ಹೊರಟಿರೋ ಅಂಥ ಮಾತುಗಳನ್ನೆಲ್ಲ ಸೊ ಮಾತಾಡೋ ಅಂಥದ್ದೇ ಪಾಡ್ಕಾಸ್ಟ್. ತುಂಬ ಜನಕ್ಕೆ ಗೊತ್ತಿರುತ್ತೆ ಪಾಡ್ಕಾಸ್ಟ್ ಅಂದರೆ. ಇನ್ನು ಕೆಲವ್ರಿಗೆ ಪಾಡ್ಕಾಸ್ಟ್ ಬಗ್ಗೆ ಗೊತ್ತಿರಲ್ಲ, ಅದೇನು ಪಾಡ್ಕಾಸ್ಟ್ ಅಂತ ಅಂದ್ಬಿಟ್ಟು. So next Monday may be ನಮ್ಮ ಇನ್ನೊಂದು ಚಾನಲ್ ಇದೆ, ಸೊ ಅದರಲ್ಲಿ ಅಪ್ಲೋಡ್ ಮಾಡ್ತೀವಿ. ಅಪ್ಲೋಡ್ ಮಾಡಿದ ತಕ್ಷಣ ಅದ್ರ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ನೀವು ನೋಡಿ. ಅದಕ್ಕೂ ನಿಜ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ ಆ ಪಾಡ್ಕಾಸ್ಟ್ ಅದು. ಮತ್ತು ಅದರಲ್ಲಿ ನಮಗೀಗಾಗಲೇ ಒಂದಷ್ಟು ಸೆಲೆಬ್ರಿಟೀಸ್ ಪರಿಚಯ ಇರೋದ್ರಿಂದ ಅವ್ರನ್ನೆಲ್ಲರನ್ನು ಸೆಲೆಬ್ರಿಟೀಸ್ನ ಕರೆಸಿ ಒಂದು ರ್ಯಾಪಿಡ್ ಫೈರ್ ಥರ ಮಾಡೋಣ ಅಂತ ಇದ್ದೀವಿ. ಅದು ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಮತ್ತು ಸೀರಿಯಲ್ ಆ್ಯಕ್ಟ್ರೆಸ್ ಆಗಿರ್ಬೋದು, ಆ್ಯಕ್ಟರ್ಸ್ ಆಗಿರ್ಬೋದು, ಮತ್ತು ಕನ್ನಡ ಫಿಲಮ್ ಇಂಡಸ್ಟ್ರಿ ಅವರಾಗಿರ್ಬೋದು. ಸೊ ಅವ್ರನ್ನೆಲ್ಲ ಕರೆಸಿ ರ್ಯಾಪಿಡ್ ಫೈರು. ಸೊ ನೀವೇನು ಕೆದಕಬೇಕು ಅಂತ ಇದ್ದೀರಾ ಅವ್ರ ಬಗ್ಗೆ, ಸೊ ಅದನ್ನೆಲ್ಲ ಕೇಳೋ ಅಂಥ ಒಂದು ಶೋ ಮಾಡ್ತಿದ್ದೀವಿ.
ಅದಕ್ಕೆ ನಿಮ್ಮೆಲ್ಲರೂ ಏನಂತಾರೆ ಸಪೋರ್ಟ್ ತುಂಬಾ ಬೇಕು.
ಸಪೋರ್ಟ್.
ಓಕೆ, ಅದೆಲ್ಲ ನಿಮಗೆ ಪಾಡ್ಕಾಸ್ಟ್ ಲಿಂಕು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತೀನಿ. ಸೊ ನೆಕ್ಸ್ಟು ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Love you all.